ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯಸ್ಸನ್ನು, ಆತ್ಮಿಕತೆಯನ್ನು ಕೊಟ್ಟು ತನ್ನ ಸುಚಿತ್ತದಲ್ಲಿ ನಿಮ್ಮ ನಡೆಸ್ತಾನೆಂಬುದಾಗಿ ಬಲವಾಗಿ ನಂಬುವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಸೇವಕ Pr.PRASANNA KUMAR. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೇ, ನಿನ್ನ ಜೀವನದಲ್ಲಿ ಇಂದು ನೀನು ಮರುಭೂಮಿಯ ಅನುಭವವನ್ನು ಅನುಭವಿಸ್ತಾ ಇದೀಯಾ. ಯಾವುದೇ ಒಂದು ಸಂತೋಷವಿಲ್ಲದೆ ಇರುವಂಥ ಜೀವಿತ, ಯಾವುದೇ ಉತ್ಸಾಹವಿಲ್ಲದೆ ಇರುವಂಥ ಜೀವಿತ, ಆತ್ಮಿಕವಾಗಿ ಸೋತಂಥ ಜೀವಿತ, ಯಾವುದೇ ಲವಲವಿಕೆ ಇಲ್ಲದೆ ಇರುವಂಥ ಜೀವಿತ, ಏಕಾಂತವಾಗಿ ಒಂಟಿಯಾಗಿ ಅಳುತ್ತಾ ಕೂಗಾಡುತ್ತಾ ಓ ದೇವರಿಗೆ ಮೊರೆ ಇಡುತ್ತಾ ಜೀವಿತ ಎಲ್ಲಿ ಹೋಗ್ತಾ ಇದೆ, ಏನಾಗ್ತಾ ಇದೆ, ಯಾಕೆ ಹೀಗಿದೆ ಅಂತೇಳಿ ಸಾಕಷ್ಟು ವಿಧವಾದಂಥ ಮರುಭೂಮಿಯ ಅನುಭವದಲ್ಲಿ ನೀನು ಸಾಗಿ ಹೋಗ್ತಾ ಇದೀಯಾ. ಪ್ರಿಯ ದೇವ ಮಗುವೇ, ಒಂದು ವೇಳೆ ನೀನಿವತ್ತು ಮರುಭೂಮಿಯ ಅನುಭವದಲ್ಲಿ ಸಾಗಿ ಹೋಗ್ತಾ ಇದ್ರೆ, ನೀನು ಸಾಕಷ್ಟು ವಿಧವಾದಂಥ ಹೋರಾಟ ಕಣ್ಣೀರುಗಳಲ್ಲಿ ಹಾದು ಹೋಗ್ತಾ ಇದ್ರೆ, ನೀನು ಬಹಳವಾದಂಥ ಸಂಕಟ ವ್ಯಾಕುಲಗಳಲ್ಲಿ ಬಿದ್ದು ಅನುಭವಿಸ್ತಾ ಅವುಗಳನ್ನು ಅನುಭವಿಸ್ತಾ ನೋವು ತಿಂತ ಇರುವುದಾದ್ರೆ ಈ ವಾಕ್ಯ ನಿನಗಾಗಿ ಆಗಿರುವಂಥದ್ದಾಗಿದೆ. ನಮ್ಮ ಜೀವಿತದಲ್ಲಿ ಯಾಕೆ ಮರುಭೂಮಿಯಂತ ಅನುಭವಗಳು, ಯಾಕೆ ದೇವರು ನಮ್ಮ ಜೀವಿತದಲ್ಲಿ ಮರುಭೂಮಿಯಂತ ಅನುಭವಗಳನ್ನ ಕೊಡ್ತಾನೆ? ಪ್ರಿಯ ದೇವ ಮಕ್ಕಳೇ, ಬೈಬಲಲ್ಲಿ ಸಾಕಷ್ಟು ಭಕ್ತರು ಇಂಥ ಮರುಭೂಮಿಯಂತ ಅನುಭವದಲ್ಲಿ ಸಾಗಿ ಹೋಗಿದ್ದಾರೆ. ನೀವು ಬೈಬಲ್ ಉದ್ದಕ್ಕೂ ನೋಡೋದಾದ್ರೆ ನಾನು ಸಾಕಷ್ಟು ವಿವರಣೆಗಳನ್ನು ಸಾಕಷ್ಟು ಜನರ ಕುರಿತಾಗಿ ನಿಮಗೆ ಹೇಳಬಲ್ಲೆ. ಆದರೆ ಕೆಲವು ಜನರ ಬಗ್ಗೆ ಮಾತ್ರ ಮಾತಾಡ್ತೇನೆ, ಜಾಗ್ರತೆ ಕೇಳಿಸ್ಕೊಳ್ರಿ. ಮೋಶೆ ಇಂಥ ಮರುಭೂಮಿಯ ಅನುಭವದಲ್ಲಿ ಹಾದು ಹೋಗ್ತಾನೆ. ಐಗುಪ್ತದ ಫರೋಹನ ಕುಮಾರ್ತೆಯ ಮಗನು ಅನಿಸಿಕೊಳ್ಳದೆ ಅಲ್ಲಿಂದ ಐಗುಪ್ತ ದೇಶದಿಂದ ಹೋಗಿ ಮಿದ್ಯಾನ್ ದೇಶದಲ್ಲಿ ನಲವತ್ತು ವರ್ಷಗಳ ಕಾಲ ಅಡವಿಯಲ್ಲಿ ಕುರಿಗಳನ್ನ ಮೇಯಿಸ್ತಾ ಜೀವಿಸ್ತಾನೆ. ಅಂದ್ರೆ ನಲವತ್ತು ವರ್ಷಗಳ ಕಾಲ ಅವನ ಜೀವಿತ ಅದರಲ್ಲಿ ಕಳೆದು ಹೋಗ್ತದೆ. ಹಾಗೆ ನಾವು ಇಸ್ರಾಯೇಲರ ಬಗ್ಗೆ ನೋಡುವಾಗ ಇಸ್ರಾಯೇಲರನ್ನ ದೇವರು ನಲವತ್ತು ವರ್ಷಗಳ ಕಾಲ ಅರಣ್ಯದಲ್ಲಿ ಅಲಿಯುವಂತೆ ಬಿಡ್ತಾನೆ. ನಾವು ಹಾಗೆ ಮುಂದೆ ಹೋಗೋದಾದ್ರೆ ದಾವೀದನ ಜೀವಿತದಲ್ಲಿ ನೋಡುವಾಗ ದಾವೀದನು ಅರಣ್ಯದಲ್ಲಿ ಎಷ್ಟೋ ಮರುಭೂಮಿ ಅಂತ ಅನುಭವವನ್ನ ಅನುಭವಿಸುವವನಾಗಿದ್ದಾನೆ. ನಾವು ಹಾಗೆ ಸ್ವಲ್ಪ ಮುಂದೆ ಹೋಗೋದಾದ್ರೆ ಯೋಬನ್ ಕುರಿತು ನೋಡುವಾಗ ಯೋಬನು ಸಹ ಇಂಥ ಭಯಂಕರವಾದಂಥ ಮರುಭೂಮಿಯ ಅನುಭವದಲ್ಲಿ ಹಾದು ಹೋಗ್ತಾನೆ. ಯಾಕ್ರಿ? ಸ್ವತಃ ನಮ್ಮ ರಕ್ಷಕನು ಒಡೆಯನೂ ಆಗಿರುವಂಥ ಯೇಸು ಕ್ರಿಸ್ತನು ಸಹ ಇಂಥ ಮರುಭೂಮಿಯ ಅನುಭವದಲ್ಲಿ ಆತನು ಸಾಗಿ ಹೋದ. ಆದ್ರೆ ಜಾಗ್ರತೆ ಕೇಳಿಸ್ಕೊಳ್ರಿ, ಯಾರೆಲ್ಲ ಮರುಭೂಮಿಯ ಅನುಭವದಲ್ಲಿ ಸಾಗಿ ಹೋದ್ರು ಆ ಮರುಭೂಮಿಯ ಅನುಭವ ಮುಗಿದ ತರುವಾಯ ಅವರು ಶ್ರೇಷ್ಠ ಸ್ಥಾನಕ್ಕೆ, ಶ್ರೇಷ್ಠ ಒಂದು ಕಾರ್ಯಗಳಿಗೆ, ಶ್ರೇಷ್ಠ ಆಶೀರ್ವಾದಗಳಿಗೆ, ಒಂದು ಶ್ರೇಷ್ಠ ಹೆಸರಿಗೆ, ಶ್ರೇಷ್ಠ ವೃದ್ಧಿಗೆ ಅವ್ರು ಹೋಗೋದನ್ನ ನಾವು ನೋಡ್ತೇವೆ. ಹಾಗಾದ್ರೆ ಪ್ರಿಯ ದೇವ ಮಕ್ಕಳೇ, ನಾನೀಗ ಹೇಳಿದಂಥ ಮೋಶೆ ಆಗಿರ್ಬೋದು, ಇಸ್ರಾಯೇಲರಾಗಿರ್ಬೋದು, ದಾವೀದನಾಗಿರ್ಬೋದು, ಯೋಬನಾಗಿರ್ಬೋದು, ಯಾರೇ ಆಗಿರ್ಬೋದು, ಬೈಬಲಲ್ಲಿ ಈ ಒಂದು ಮರುಭೂಮಿಯ ಅನುಭವದಲ್ಲಿ ಸಾಗಿ ಹೋದಂಥ ಯಾವುದೇ ಒಬ್ಬ ವಿಶ್ವಾಸಿ ಭಕ್ತನಾಗಿರ್ಬೋದು, ಅವರೆಲ್ಲರೂ ಸಹ ಆ ಮರುಭೂಮಿಯ ಅನುಭವ ಮುಗಿದ ತರುವಾಯ ಅವರು ಮಹಿಮೆಯ ಸ್ಥಾನಕ್ಕೆ, ಮಹಿಮೆಯ ಕಾರ್ಯಗಳಿಗೆ, ಮಹಿಮೆಯ ಉನ್ನತವಾದಂಥ ಪದವಿಗಳಿಗೆ, ಮಹಿಮೆಯ ವೃದ್ಧಿಗೆ ಅವರು ಸಾಗಿ ಹೋಗೋದನ್ನ ನಾವು ನೋಡ್ತೇವೆ. ಹಾಗಾದ್ರೆ ನಿನ್ನ ಜೀವನದಲ್ಲಿ, ನನ್ನ ಜೀವನದಲ್ಲಿ ಯಾಕೆ ದೇವರು ಇಂಥ ಮರುಭೂಮಿಯ ಅನುಭವವನ್ನು ಕೊಡ್ತಾನೆ? ನಾವು ಚೆನ್ನಾಗಿ ಪ್ರಾರ್ಥಿಸ್ತೇವೆ, ವಾಕ್ಯ ಓದ್ತೇವೆ, ಸೇವೆ ಮಾಡ್ತೇವೆ, ಸಾಕಷ್ಟು ಬೇಸರಿಕೆ, ಸಾಕಷ್ಟು ನೋವು, ಸಾಕಷ್ಟು ಸಂಕಟ, ಸಾಕಷ್ಟು ವ್ಯಾಕುಲ, ಸಾಕಷ್ಟು ಒಂಟಿತನ, ನಿರಾಶೆ, ಯಾವ ಸಹಾಯವಿಲ್ಲದೆ ಏಕಾಂತತೆಯಲ್ಲಿ ನೋವು ತಿನ್ನುವಂಥ ಅನುಭವಗಳು. ಯಾಕೆ ಇಂಥ ಮರುಭೂಮಿಯ ಅನುಭವಗಳಿಗೆ ದೇವರು ನಿನ್ನನ್ನು ಮತ್ತು ನನ್ನನ್ನು ಅನುಮತಿ ಮಾಡುವವನಾಗಿದ್ದಾನೆ? ಪ್ರಿಯ ದೇವ ಮಕ್ಕಳೇ, ಯಾಕೆ ದೇವರು ಮರುಭೂಮಿಯ ಅನುಭವಕ್ಕೆ ನಮ್ಮನ್ನು ಕಳಿಸ್ತಾನನ್ನುವಂಥ ವಿಷಯದಲ್ಲಿ ಮೂರು ವಿಷಯಗಳು ನಿಮ್ಮ ಮಧ್ಯದಲ್ಲಿ ಹೇಳ್ತೇನೆ, ಜಾಗ್ರತೆ ಕೇಳಿಸ್ಕೊಳ್ರಿ. ಮೊದಲನೇದು ಮೊದಲನೇದು ಯಾಕೆ ದೇವರು ಇಂಥ ಮರುಭೂಮಿಯ ಅನುಭವಕ್ಕೆ ನಮ್ಮನ್ನು ಕಳಿಸ್ತಾನಂದ್ರೆ, ನಾವು ಲೋಕದಿಂದ ತಿರುಗಬೇಕು, ಪಾಪದಿಂದ ತಿರುಗಬೇಕು, ನಮ್ಮೊಳಗಿರುವಂಥ ಲೋಪವನ್ನ ತಿಳಿದವರಾಗಿ ಲೋಪವನ್ನ ಹೊರಗೆ ಹಾಕ್ಬೇಕಂತೇಳಿ. ಪಾಸ್ಟರ್ ಅವರೇ, ನಾವು ಮರುಭೂಮಿ ಅನುಭವ ಅನುಭವಿಸುವುದಕ್ಕೂ ಮತ್ತು ಈ ಒಂದು ಲೋಕದ ತಿರುಗುವುದಕ್ಕೂ ಏನ್ ಸಂಬಂಧ ಅಂತೇಳಿ ನೀವು ಕೇಳ್ಬೋದು. ಬೆಂಕಿಯಲ್ಲಿ ಒಂದು ಕಬ್ಬಿಣವನ್ನು ಹಾಕ್ರಿ, ಯಾವುದೇ ಒಂದು ರೀತಿಯ ಲೋಹವನ್ನ, ಯಾವುದೇ ಒಂದು ಮೆಟಲ್ ಅನ್ನ ನೀವು ಬೆಂಕಿಯಲ್ಲಿ ಹಾಕ್ರಿ, ಆ ಬೆಂಕಿಯಲ್ಲಿ ಕಾದ ತರುವಾಯ ಅದನ್ನು ನೀವು ಹೇಗೆ ಬೇಕಾದ್ರೂ ಮೋಲ್ಡ್ ಮಾಡ್ಬೋದು, ಹೇಗೆ ಬೇಕಾದ್ರೂ ನೀವು ಬಗ್ಗಿಸ್ಬೋದು. ಈ ಮರುಭೂಮಿಯ ಅನುಭವ ಯಾಕಪ್ಪ ಅಂದ್ರೆ ನಮ್ಮನ್ನ ಬಗ್ಗಿಸುವುದಕ್ಕೋಸ್ಕರ ಆಗಿರ್ತದೆ. ಹಾಗಾದ್ರೆ ಯಾವ ವಿಷಯದಲ್ಲಿ ಬಗ್ಗಿಸುವುದಕ್ಕೋಸ್ಕರ? ಲೋಕದಿಂದಲೂ ಪಾಪದಿಂದಲೂ ನಮ್ಮೊಳಗಿರುವಂಥ ಬಲಹೀನತೆಯಿಂದಲೂ ನಾವು ತಿರುಗಬೇಕು, ಬಗ್ಗಬೇಕು ದೇವರ ಕಡೆಗಂತೇಳಿ ದೇವರು ಅವುಗಳನ್ನ ಅನುಮತಿ ಕೊಡ್ತಾನೆ. ಬಹುತೇಕ ಸಾರಿ ನಾವಿಂತ ನಿರಾಶೆಯಲ್ಲಿ ಹೋಗುವಾಗಲೇ ನಮ್ಮ ಒಳಗಿರುವಂಥ ಲೋಪಗಳನ್ನ, ನಮ್ಮೊಳಗಿರುವಂಥ ಪಾಪಗಳನ್ನ ನಾವೇನಾಗಿದ್ದೇವೆ, ಕಂಡುಕೊಳ್ಳುವವರಾಗಿದ್ದೇವೆ. ಎರಡನೇದಾಗಿ ದೇವರು ಯಾಕೆ ನಮಗೆ ಈ ಮರುಭೂಮಿಯ ಅನುಭವದಲ್ಲಿ ಬಿಡ್ತಾರಪ್ಪ ಅಂದ್ರೆ, ಎರಡನೇದಾಗಿ ನಾವು ಆತ್ಮಿಕರು ಅಥವಾ ನೀತಿವಂತರು ಅಥವಾ ದೇವರ ಚಿತ್ತವನ್ನ ಪೂರ್ತಿಯಾಗಿ ಮಾಡುವವರು ಆಗಿರ್ಬೇಕಂತೇಳಿ.
ನಾವು ದೇವರ ನೀತಿಯಲ್ಲಿ, ದೇವರ ಚಿತ್ತದಲ್ಲಿ, ದೇವರ ಕಾರ್ಯಗಳಲ್ಲಿ ನಾವೇನಾಗಿರ್ಬೇಕು? ಪರಿಪೂರ್ಣವಾಗಿ ತಿರುಗಬೇಕು, ಬಗ್ಗಬೇಕು ಆ ಕಡೆಗಂತೇಳಿ ದೇವರೇನ್ ಮಾಡ್ತಾರೆ? ನಡೆಸ್ತಾರೆ. ಜಾಗ್ರತೆ ಕೇಳಿಸ್ಕೊಳ್ರಿ, ನಾವು ನೀತಿಯ ವಿಷಯಕ್ಕೆ ಬಂದಾಗ ನಾವು ದೇವರ ಹೇಳಿದ ಎಲ್ಲವನ್ನೂ ಸಹ ನಾವೇನ್ ಮಾಡೋದಿಲ್ಲ, ಕೈಗೊಂಡು ನಡೆಯೋದಿಲ್ಲ. ಉದಾಹರಣೆಗೆ ನಾವು ಕೆಲವೊಂದು ಸಾರಿ ಮೌನವಾಗಿರ್ತೇವೆ, ನಾವು ಸುಮ್ಮನೆ ಕೂತ್ಕೊಂಡಿರ್ತೇವೆ. ಕೂತ್ಕೊಂಡಿದ್ರು ಸಹ ನಾವು ಯಾವ ತಪ್ಪು ಮಾಡಿಲ್ಲ ಅಂತ ನಾವು ಅಂದ್ಕೊಳ್ತೇವೆ. ಆದ್ರೂ ಸಹ ಆ ಮೌನವಾಗಿದ್ದು ಕೂತ್ಕೊಂಡು ಸಹ ನಾವು ಕೆಲವೊಂದು ತಪ್ಪುಗಳನ್ನ ಮಾಡ್ಲಿಕ್ಕೆ ಸಾಧ್ಯ. ಹಾಗಾಗಿ ದೇವರೇನ್ ಮಾಡ್ತಾರೆ ಅಂದ್ರೆ, ದೇವರ ಪರಿಪೂರ್ಣವಾದ ಚಿತ್ತವ, ದೇವರ ಪರಿಪೂರ್ಣವಾದ ನೀತಿಯನ್ನ, ದೇವರ ಪರಿಪೂರ್ಣವಾದಂಥ ಆ ಒಂದು ಕಾರ್ಯಗಳನ್ನ ನಾವು ಮಾಡ್ಬೇಕಂತೇಳಿ, ನಾವು ನೀತಿಯನ್ನು ಅನುಸರಿಸ್ಬೇಕಂತೇಳಿ, ಪೂರ್ತಿಯಾದ ದೇವರ ಚಿತ್ತವನ್ನು ಅನುಸರಿಸ್ಬೇಕಂತೇಳಿ ದೇವರೇನ್ ಮಾಡ್ತಾರೆ? ಮರುಭೂಮಿಯ ಅನುಭವದಲ್ಲಿ ನಡೆಸ್ತಾರೆ. ಮೂರನೇದಾಗಿ ಮೂರನೇದಾಗಿ ಯಾಕೆ ದೇವರು ನಮ್ಮನ್ನ ಮರುಭೂಮಿಯ ಅನುಭವದಲ್ಲಿ ನಡೆಸ್ತಾರಪ್ಪ ಅಂದ್ರೆ, ದೇವರ ಪರಿಪೂರ್ಣವಾದ ಸ್ಥಾನಕ್ಕೆ ಅಥವಾ ಬೆಳವಣಿಗೆಗೆ ನಾವು ಹೋಗೋದಕ್ಕೋಸ್ಕರ. ಏನ್ ಪಾಸ್ಟ್ರೆ ಇದು ಅಂತೇಳಿ ನೀವು ಅಂತೀರಾ? ಕೇಳಿಸ್ಕೊಳ್ರಿ. ನಾವೆಲ್ಲ ಎಂತ ರೀತಿ ಜನರು ಇರ್ತೀವಪ್ಪ ಅಂದ್ರೆ ಮೂರ್ ರೀತಿಯ ಜನರು. ಕೆಲವು ಜನರು ಸಣ್ಣ ಪುಟ್ಟ ಕಷ್ಟಗಳು ಬಗೆಹರಿದ್ರೆ ಸಾಕಪ್ಪ ಅನ್ನುವಂಥ ಜನರು. ಎರಡನೇ ರೀತಿ ಜನರು ನಾನು ಹೀಗೆ ಆಸ್ವಾದಿಸಲ್ಪಡ್ಬೇಕಂತೇಳಿ ತಮ್ಮಲ್ಲೇ ತಾವು ಅಂದುಕೊಳ್ಳುವಂತ ಜನರು. ಮೂರನೇ ರೀತಿಯ ಜನರು ಎಂತವ್ರಪ್ಪ ಅಂದ್ರೆ ದೇವರಿಗಾಗಿ ದೇವರು ಎಂಥದನ್ನ ನೇಮಿಸಿದ್ದಾನೋ, ಯಾವುದನ್ನ ನೇಮಿಸಿದ್ದಾನೋ ಅದಕ್ಕೆ ಹೋಗೋದಕ್ಕೆ ಪ್ರಯತ್ನಿಸ್ತಾರೆ. ಇವರು ಮೂರನೇ ರೀತಿಯ ಜನರು. ಯಾಕೆ ದೇವರು ನಮಗೆ ಈ ಒಂದು ಮರುಭೂಮಿಯ ಅನುಭವಕ್ಕೆ ನಡೆಸ್ತಾನಪ್ಪ ಅಂದ್ರೆ, ನಾವೇನಾಗ್ಬೇಕು? ದೇವರು ಯಾವುದನ್ನ ನೇಮಿಸಿದ್ದಾನೋ, ಎಂಥ ಆಶೀರ್ವಾದದ ಜೀವಿತವನ್ನು ನೇಮಿಸಿದ್ದಾನೋ, ಎಂಥ ಆಶೀರ್ವಾದ ಬದುಕನ್ನು ನೇಮಿಸಿದ್ದಾನೋ, ಎಂಥ ಒಂದು ಸ್ಥಾನವನ್ನು ನೇಮಿಸಿದ್ದಾನೋ ಆ ಸ್ಥಾನಕ್ಕೆ ನಾವು ಹೋಗಬೇಕೆಂಬುದಾಗಿ ಹೇಳಿ ದೇವರೇನ್ ಮಾಡ್ತಾರೆ? ಈ ಮರುಭೂಮಿಯ ಅನುಭವದಲ್ಲಿ ನಮ್ಮನ್ನ ಬಿಡ್ತಾನೆ. ಪ್ರಿಯ ದೇವ ಮಗುವೇ, ನಾ ಹೇಳೋದನ್ನ ಜಾಗ್ರತೆ ಕೇಳಿಸ್ಕೋ. ನಿನ್ನ ಜೀವನದಲ್ಲಿ ಯಾಕೆ ಮರುಭೂಮಿಯ ಅನುಭವ ಅನ್ನುವಾಗ, ಒಂದನೇದಾಗಿ ನೀನು ಲೋಕದಿಂದಲೂ ಪಾಪದಿಂದಲೂ ನಿನ್ನೊಳಗಿರುವಂತ ಬಲಹೀನತೆಗಳಿಂದಲೂ ತಿರಿಕೊಳ್ಳಬೇಕೆಂಬುದಾಗಿ ಹೇಳಿ. ಎರಡನೇದಾಗಿ ಯಾಕೆ ನಿನ್ನ ಜೀವನದಲ್ಲಿ ಮರುಭೂಮಿಯ ಅನುಭವ ಎಂಬುದಾಗಿ ನೋಡುವಾಗ ನೀನು ದೇವರ ಪರಿಪೂರ್ಣವಾದ ಚಿತ್ತವನ್ನ, ಪರಿಪೂರ್ಣವಾದ ನೀತಿಯನ್ನ ಅನುಸರಿಸಬೇಕಂತೇಳಿ ದೇವರು ಹೇಳಿದ ಎಲ್ಲಾ ಸಂಗತಿಗಳಲ್ಲಿ ನೀತಿಯಲ್ಲಿ ನಡೆಯಬೇಕೆಂಬುದಾಗಿ ಹೇಳಿ. ಯಾಕೆ ನಿನ್ನ ಜೀವನದಲ್ಲಿ ಮರುಭೂಮಿಯ ಅನುಭವಕ್ಕೆ ದೇವರು ಅನುಮತಿಸ್ತಾನಂತೇಳಿ ಮೂರನೇ ವಿಷಯ ನೋಡುವಾಗ ಅದು ದೇವರ ಪರಿಪೂರ್ಣವಾದ ಆಶೀರ್ವಾದಕ್ಕೆ ನಿನ್ನ ನಡೆಸುವುದಕ್ಕಾಗಿ, ಪರಿಪೂರ್ಣವಾದ ಆಶೀರ್ವಾದದಲ್ಲಿ ನೀನಿರುವುದಕ್ಕಾಗಿ. ಹಾಗಾಗಿ ಪ್ರಿಯ ದೇವ ಮಗುವೆ, ಮರುಭೂಮಿಯ ಅನುಭವದಲ್ಲಿ ಹಾದು ಹೋಗ್ತಾ ಇದೆಯಾ? ಬಾ ದೇವರ ಬಳಿಗೆ. ಮರುಭೂಮಿಯ ಅನುಭವದಲ್ಲಿ ಸಾಗಿ ಹೋಗ್ತಾ ಇದೆಯಾ? ಬಾ ದೇವರ ಬಳಿಗೆ. ನಿರಾಶೆಯಲ್ಲಿ ಕೂತಿದ್ಯಾ?
ಬಾ ದೇವರ ಬಳಿಗೆ. ನೀನ್ ಬಹಳ ಸೋತು ಹೋಗಿದ್ಯಾ, ಬಾ ದೇವರ ಬಳಿಗೆ. ಸಾಕಪ್ಪ, ಇನ್ನ ಯಾವ ಆತ್ಮಿಕತೆ ಬೇಡ, ಸಭೆ ಬೇಡ, ಯಾವುದು ಬೇಡ ಅಂತ ಸೋತಿದ್ಯಾ, ಸೇವೆ ಒಳಗ್ ಸೋತಿದ್ಯಾ, ಎಲ್ಲಾ ಸಂಗತಿಗಳಿಂದ ಸೋಲ್ತಾ ಇದ್ಯಾ, ಕುಟುಂಬದಲ್ಲಿ ಸೋಲ್ತಾ ಇದ್ಯಾ, ಸಂಬಂಧದಲ್ಲಿ ಸೋಲ್ತಾ ಇದ್ಯಾ, ಕೆಲಸದಲ್ಲಿ ಸೋಲ್ತಾ ಇದ್ಯಾ, ನಿನ್ನ ಒಂದು ವ್ಯವಹಾರ ಅಥವಾ ವ್ಯಾಪಾರದಲ್ಲಿ, ಬಿಸ್ನೆಸ್ ಅಲ್ಲಿ ನೀನ್ ಸೋಲ್ತಾ ಇದ್ಯಾ. ಇಲ್ಲ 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 ಪ್ರಿಯ ದೇವ ಹೋಗ್ಬೇ, ಆ ಮರುಭೂಮಿಯ ಅನುಭವ ನಿನ್ನನ್ನು ಆಶೀರ್ವಾದಕ್ಕೆ ತಕೊಂಡು ಹೋಗ್ಲಿಕ್ಕೋಸ್ಕರ ಬಂದಿದೆ. ಹಾಗಾಗಿ ಬಾ ದೇವರ ಬಳಿಗೆ, ಬಾ ದೇವರ ಬಳಿಗೆ, ಬಾ ದೇವರ ಬಳಿಗೆ. ದೇವರು ನಿನ್ನನ್ನ ಮಹಿಮೆಯ ಹೊಳೆಯುವ ನಕ್ಷತ್ರದ ಹಾಗೆ ನಿನ್ನನ್ನು ಮೇಲೆತ್ತಬೇಕೆಂಬುದಾಗಿ ಆತನು ಬಯಸುವವನಾಗಿದ್ದಾನೆ. ನಿನ್ನ ನಷ್ಟಕ್ಕಾಗಿ ಅಲ್ಲ ಆ ಮರುಭೂಮಿಯ ಅನುಭವ ಬಂದಿದ್ದು, ನಿನ್ನ ಆಶೀರ್ವಾದಕ್ಕಾಗಿ, ನಿನ್ನ ಬೀಳಿಸುವಿಕೆಗಾಗಿ ಅಲ್ಲ ಆ ಒಂದು ಮರುಭೂಮಿಯ ಅನುಭವ ಬಂದಿದ್ದು, ನಿನ್ನ ಏಳಿಸುವಿಕೆಗಾಗಿ. ಹಾಗಾಗಿ ದೇವರ ಕಡೆಗೆ ಬಾ, ಬಾ ದೇವರ ಕಡೆಗೆ, ಬಾ ದೇವರ ಕಡೆಗೆ. ದೇವರು ನಿನ್ನನ್ನ ಮಹಿಮೆಯ ಆಶೀರ್ವಾದವಾಗಿ ಇಡ್ಲಿಕ್ಕಿದ್ದಾನೆ. ಇದನ್ನು ಮಾತ್ರ ನೀನು ಮರೀಲೇಬೇಡ. ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆ ಆದ ದೇವರೇ, ಯಾರೆಲ್ಲ ಇವತ್ತು ಮರುಭೂಮಿಯ ಅನುಭವದಲ್ಲಿ ಸಾಗಿ ಹೋಗ್ತಾ ಇದ್ದಾರೋ ಆ ಜನರನ್ನ ಸಂಧಿಸು ಕರ್ತನೆ, ಆ ಜನರನ್ನ ಮುಟ್ಟು ಕರ್ತನೆ, ಆ ಜನರನ್ನ ಆಶೀರ್ವದಿಸಪ್ಪ. ಆ ಜನರು ನಿನಗಾಗಿ ನಿಲ್ಲುವಂತೆ ನಡೆಸು ಪರಿಶುದ್ಧನೆ, ನಿನಗಾಗಿ ನಿಲ್ಲುವಂತೆ ಬಲಪಡಿಸಪ್ಪ. ಮರುಭೂಮಿಯ ಅನುಭವದಿಂದ ತೆಗೆದು ನಿನ್ನ ಶ್ರೇಷ್ಠವಾದ ಚಿತ್ತ ಮಾಡ್ಲಿಕ್ಕೆ ನಿನ್ನ ಮಕ್ಕಳನ್ನ ಬಲಪಡಿಸು ಕರ್ತನೆ, ಆಶೀರ್ವದಿಸು ಕರ್ತನೆ, ಅಭಿವೃದ್ಧಿ ಪಡಿಸಪ್ಪ. ನೀನು ಹಾಗೆ ಮಾಡಿದ್ದಕ್ಕಾಗಿ ವಂದಿಸುತ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡ್ತೇವೆ ಪರಲೋಕದ ತಂದೆ, ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord. ದೇವರು ನಿಮ್ಮನ್ನು ಆಶೀರ್ವದಿಸಲಿ.